ನೋಡಿ ಇಲ್ಲಿ ಫ್ರೆಂಡ್ಸ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಒಂದಿಷ್ಟು ಹೊಸ ಕಾಯಿನ್ ಇದ್ದರೆ ಕಾಯಿನನ್ನು ಜೋಡಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಾರಾಗಿದೆ ಮಾತ್ರ ಸಿಕ್ಕಾಪಟ್ಟೆ. ಅದಕ್ಕಾಗಿ ಈಗ ಈ ಥರ ಆಗಿದೆ ಫೈನಲ್ ಆಗಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ಥರ ಇದೆ ನೋಡಿ. ಇದನ್ನು ಬೆಳಗ್ಗೆ ನಾನು ಲಕ್ಷ್ಮಿಗೆ ಉಡಿಸ್ಬಿಡ್ತೀನಿ. ಬೆಳಗ್ಗೆ ಬೇಗ ಏಳಬೇಕು. ಎಷ್ಟು ಒಂದು ಗಂಟೆ ಹನ್ನೆರಡುವರೆ ಅಂದರೆ ಹೇಳ್ತೇನೆ ನಾನು, ಮತ್ತೆ ರಿಟರ್ನ್ ಹತ್ತು ಗಂಟೆಗೆ ಮಲಗಿ ಅಂದರೆ ಬೆಳಗ್ಗೆ ಎಲ್ಲ ಮಾಡ್ಕೋಬೇಕು, ಸೀರೆ ಎಲ್ಲ ಉಡಿಸ್ಬೇಕಲ್ಲ, ಅದಕ್ಕಾಗಿ ರೆಡಿ ಮಾಡಿ ಇಟ್ಕೋತೀನಿ ಸೀರೆ ಅಂದರೆ ಎಲ್ಲ ಬೆಳಗ್ಗೆ ಬೇಗ ಬೇಗ ಉಡಿಸ್ಬಿಡ್ತೀನಿ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಏನು ಮಾಡೋದು, ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ. ಇವತ್ತು ಗುರುವಾರ, ನಾಳೆ ನಾಲ್ಕನೇ ಶುಕ್ರವಾರ ಪೂಜೆ ಇದೆಯಲ್ಲ, ಸ್ವಲ್ಪ ಸಾಮಾನು ತರ್ಲಿಕ್ಕೆ ಹೊಂಟಿದೆ. ಅದು ಇದು ಏನಾದರೂ ಮನೆಗೆ ಹಣ್ಣು, ತರಕಾರಿ ಮತ್ತು ಹೂವು ಎಲ್ಲ. ಫುಲ್ ಅಂದರೆ ಫುಲ್ಲು ಮಳೆ ಇದೆ ಉಡುಪಿಯಲ್ಲಿ, ಸಿಕ್ಕಾಪಟ್ಟೆ ಮಳೆ ಇದೆ. ತೋರಿಸ್ತೀನಿ ನೋಡಿ ಫ್ರೆಂಡ್ಸ. ಇವತ್ತಂತೂ ಹೊರಗಡೆನೇ ಹೋಗ್ಲಿಕ್ಕೆ ಬರ್ತಾ ಇಲ್ಲ, ಬೆಳಗ್ಗೆಯಿಂದ ಫುಲ್ಲು ಮಳೆ. ನಮ್ಮ ಯಜಮಾನ್ರು ಇವತ್ತು ಎಲ್ಲೂ ಹೊರಗೆ ಹೋಗಿಲ್ಲ. ಆಲ್ರೆಡಿ ಹನ್ನೆರಡು ಮುಕ್ಕಾಲಾಗಿದೆ ನೋಡಿ, ಎಲ್ಲ ಒದರ್ತಾ ಇದ್ದಾನೆ ಈಗ. ಈಗ ಅವರು ನಾನು ಕೂಡ ಪೇಟೆಗೆ ಹೊಂಟೀವಿ. ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಬಂತು, ಶ ಮಳೆ ಇಲ್ಲ ಹೊರಟಿದ್ವಿ ನೋಡಿ. ಫುಲ್ಲು ಮಳೆ ಇದೆ ಇವತ್ತು. ಬೇಗ ಬೇಗ ಎಲ್ಲಿಯಾದ್ರೂ ನಿಂತ್ಕೊಳ್ಳಿಕ್ಕಾದ್ರೂ ಹೋಗ್ತೀವಿ. ಮನೆಯಿಂದ ಆಲ್ರೆಡಿ ಹೊರಗೆ ಬನ್ನಿಯಲ್ಲ. ಈ ಮಳೆಗೆ ತೆಂಗಿನಕಾಯಿ ಬಿದ್ದು ಹೂತು ಹಾಕೊಂಡಿದ್ದೆ ನೋಡಿ ಇಲ್ಲಿ ಮಣ್ಣಲ್ಲಿ. ನಾವಂತೂ ಇಲ್ಲಿ ಬೇರೆಯವ್ರದ್ದು ಯಾಕೆ ಬೇಕು ಮುಟ್ಟಲ್ಲ, ಅದಲ್ಲೇ ಬಿದ್ದು ಮೊಳಕೆ ಬಂದು ಹೋಗುತ್ತೆ. ಅವ್ರ ಕಣ್ಣಿಗೆ ಕಂಡ್ರು ಇದನ್ನು ಮಾಡಲ್ಲ, ಆ ಥರ ಇದ್ದಾರೆ. ಆಯಿತು ಫ್ರೆಂಡ್ಸ್, ಈಗ ಪೇಟೆಗೆ ಹೋಗಿ ಬರ್ತೇನೆ. ಫ್ರೆಂಡ್ಸ್ ನೋಡಿ, ಈಗ ಪೇಟೆಗೆ ಹೋಗಿ ಬಂದೆವು. ಫುಲ್ಲು ಒದ್ದೆ, ಫುಲ್ಲು ಮಳೆ. ಹೋಗುವಾಗ ಮಳೆ ಇಲ್ಲ ಅಂತೇಳಿ ಅಂದ್ಕೊಂಡಿವಿ, ಈಗಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆಯಲ್ಲಿ ಎಲ್ಲ ಚಂಡಿಗೆ ಬಂದೀನಿ, ಫುಲ್ ಒದ್ದೆಯಾಗಿ. ರೈನ್ ಕೋಟ್ ಹಾಕೊಂಡ್ರು ಕೂಡ ಫುಲ್ಲು ಒದ್ದೆ ಆಗಿದ್ದೀವಿ. ಇಲ್ಲಿ ನೋಡಿ, ಒಂದಿಷ್ಟು ಸಾಮಾನುಗಳನ್ನು ನಾನೀಗ ತೊಗೊಂಬಂದಿದ್ದೀನಿ. ಇದೆಲ್ಲ ನಿಮಗೆ ಆ ನಂತರ ತೋರಿಸ್ತೇನೆ. ನಾಳೆ ಲಕ್ಷ್ಮೀ ಪೂಜೆ ಇದೆಯಲ್ಲ, ಹಾಗಾಗಿ ಪೂಜೆಗೆ ಬೇಕಾಗಿರುವಂಥ ಸಾಮಾನನ್ನು ನಾನಿಲ್ಲಿ ತಂದಿದ್ದೇನೆ ಇವತ್ತು. ಫುಲ್ಲು ಹೂ, ಹೂವಿನ ಮಾಲೆ, ಸ್ವಲ್ಪ ಅದು ಇದು ತರಕಾರಿ ಏನು ಜಾಸ್ತಿ ಇಲ್ಲ, ನಮ್ಮ ಅಮ್ಮರಿಗೆ ಅಂಥೇಳಿ ತರಕಾರಿ ತಂದೀವಿ. ಅವ್ರದ್ದೊಂದು ಸ್ವಲ್ಪ ಇದೆ ಇದರಲ್ಲಿ. ಅದಕ್ಕಾಗಿ ನೋಡಿ ಸ್ವಲ್ಪ ಹಣ್ಣು, ಹಣ್ಣಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದಾವೆ ಫ್ರೆಂಡ್ಸ್. ಒಂದಿಷ್ಟು ತೊಗೊಂಡು ಬಂದಿದ್ದೇವೆ ಈಗ. ಇದನ್ನ ಆಮೇಲೆ ತೋರಿಸ್ತೇನೆ. ಸರ್ ನಾನಿಲ್ಲಿ ಅಡುಗೆ ನೋಡಿ, ಇಲ್ಲಿ ಪುಂಡಿ ಪಲ್ಯ ಇದೆ ಸ್ವಲ್ಪ. ಹಾಗೆ ಇವತ್ತು ಅಲಸಂಡೆ ಕಾಳು ಪಲ್ಯ ಮಾಡಿದ್ದೆ.
ಶ್ರೇಯನ್ ಡಬ್ಬಿಗೆ ಅಂತೇಳಿ ಬೆಳಗ್ಗೆ ಈಗ ಊಟ ಕೂಡ ಮಾಡ್ತಾಯಿದ್ದೀನಿ ನೋಡಿ ನಾನು. ಟೈಮ್ ಆಗಿದೆ ಆಲ್ರೆಡಿ, ತುಂಬಾ ಟೈಮ್ ಆಯಿತು ಪೇಟೆಗೆ ಹೋಗಿ ಬರುವಷ್ಟರಲ್ಲಿ. ಇಲ್ಲಿ ಪುಂಡಿ ಪಲ್ಯ, ಅಲಸಂದೆ ಕಾಳು ಪಲ್ಯ ಮತ್ತು ಚಪಾತಿ ಇದಿಷ್ಟು ಈಗ ನಾನು ಊಟ ಮಾಡ್ತೀನಿ. ಯಜಮಾನ್ರು ಸ್ವಲ್ಪ ನನ್ನನ್ನು ಬಿಟ್ಟು ಹೋದರು, ಬರುವಾಗ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅವರು ಮೂರು ಮೂರುವರೆಗೆ ಬರ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಂಗೆ ಊಟ ಮಾಡಂದ್ರೆ ಎರಡೂವರೆ ಆಗಿದೆ, ಊಟ ಮಾಡ್ತೇನೆ ಫ್ರೆಂಡ್ಸ್. ಈಗ ನೋಡಿ ಇಲ್ಲಿ ನಾನು ಒಂದಿಷ್ಟು ತರಕಾರಿ ತೊಗೊಂಡಿನಿ ಫ್ರೆಂಡ್ಸ. ಇದರಲ್ಲಿ ಮಲ್ಲಿಗೆ ಹೂವು, ಹೂವಿನ ಮಾಲೆ ಇದೆ, ಕಾಣ್ತಿರ್ಬೋದು, ಫ್ರಿಜ್ಜಲ್ಲಿ ಇಡಬೇಕು. ಇದರಲ್ಲಿ ಸೇವಂತಿಗೆ ಹೂವು ಇದೆ. ಮತ್ತು ಇಲ್ಲಿ ಪೇರಳೆ ಹಣ್ಣು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಹಣ್ಣು ಮಾತ್ರ. ನಾನು ಅದಕ್ಕಾಗಿ ಜಾಸ್ತಿ ತರಲಿಕ್ಕೆ ಹೋಗಲಿಲ್ಲ, ಬೇಡ ಅಂಥೇಳಿ ಬಿಟ್ಟೆ ಫ್ರೆಂಡ್ಸ. ಇಲ್ಲಿ ಬಾಳೆಹಣ್ಣು, ಇಲ್ಲಿ ಒಂದು ಬಟ್ಟಲು ಕೂಡ ತಂದಿದ್ದೀನಿ. ಇದರಲ್ಲಿ ಆ್ಯಪಲ್ದ ನೋಡಿ, ಇಲ್ಲಿ ಆ್ಯಪಲ್ಲು, ಎರಡೆರಡು ಕ್ಯಾರೆಟು, ಸ್ವಲ್ಪ ಕಾಯಿ ಮೆಣಸು, ಮತ್ತು ಮುಳ್ಸೌತೆ, ಕೊತ್ತಂಬರಿ, ಪುದೀನ, ಮತ್ತು ಇದರಲ್ಲಿ ಏನೋ ಇದೆ ಲಿಂಬೆ ಹಣ್ಣು ಒಂದೆರಡು. ಇದು ಸರ್ಫ್ ಇರಲಿಲ್ಲ, ಸರ್ಪು ಮತ್ತು ಸೋಪು. ಇದನ್ನೀಗ ಒಳಗೆ ಎತ್ತಿಡ್ತೇನೆ ಫ್ರೆಂಡ್ಸ್. ನನಗೆ ಸ್ವಲ್ಪ ಯಾಕೋ ಹುಷಾರಿಲ್ಲ ಅನಿಸುತ್ತೆ ಫ್ರೆಂಡ್ಸ. ನನಗೆ ಯಾಕೋ ಸ್ವಲ್ಪ ಹುಷಾರಿಲ್ಲ. ಬೆಳಗ್ಗೆಯಿಂದನೇ ಸ್ವಲ್ಪ ಮೈಯ ಕೈಯ ನೋವು ಅದು ಇದು ಸ್ಟಾರ್ಟ್ ಆದಂಗೆ ಆಗಿತ್ತು. ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಇದೆ ಇಲ್ಲಿ ಒಂಥರ, ಅದಕ್ಕಾಗಿ ಬೆಳಗ್ಗೆಯಿಂದನೇ ಒಂಥರ ಇದು ಆಗ್ತಾಯಿತ್ತು ನನಗೆ. ನಮ್ಮ ಯಜಮಾನ್ರು ಅದೇ ಹೇಳ್ತಾಯಿದ್ರು, ಅಂದರೆ ನಾನು ಯಾವಾಗಲೂ ಮಧ್ಯಾಹ್ನ ಟೈಮಲ್ಲಿ ಮಲ್ಗೋ ಅಂಥವಳೆ ಅಲ್ಲ, ಯಾಕೋ ಗೊತ್ತಿಲ್ಲ ಇವತ್ತು ಮಲ್ಕೊಂಬಿಟ್ಟಿನಿ ನೋಡಿ. ಇವತ್ತು ಏನು ಪೇಟೆಯಿಂದ ಬಂದೆ, ಒಂದು ಹಾಸಿಗೆ ಹಚ್ಕೊಂಡು ಮಲ್ಕೊಂಬಿಟ್ಟೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಇದು ಆಗ್ತಾಯಿತ್ತು. ಮಾತ್ರೆ ತೊಗೊಂಡೆ, ಮಧ್ಯಾಹ್ನ ಊಟ ಕೂಡ ಮಾಡಿಲ್ಲ. ಹ್ಞೂ ಅದಕ್ಕಾಗಿ ನೋಡಿ ನಾನು ಸ್ವಲ್ಪ ದಿನದ ಹಿಂದೆ ಬಿದ್ದೀನಿ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಅವಾಗಿಂದ ಸ್ವಲ್ಪ ನನಗೆ ಈ ಥರ ಮಳೆ ಬಂದರೆ ಸ್ವಲ್ಪ ಇದು ಆಗುತ್ತೆ. ಅದಕ್ಕೆ ಈಗ ಚಹಾ ಮಾಡ್ಕೊತೀನಿ ಮೊದಲಿಗೆ. ಚಹಾ ಮಾಡ್ಕೊಂಡು ಬ್ಯಾಕ್ ಸೈಡ್ದು ಡೆಕೋರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ತೀನಿ. ಹಾಂ, ಲಕ್ಷ್ಮಿ ಕೂತ್ಕೊಳಿಸ್ಲಿಕ್ಕೆ ಬ್ಯಾಕ್ ಸೈಡ್ದು ಡೆಕೋರೇಷನ್ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತೀನಿ. ಲಕ್ಷ್ಮಿ ಕೂತ್ಕೊಳಿಸ್ಲಿಕ್ಕೆ ಈಗ ಡೆಕೋರೇಷನ್ ಸ್ಟಾರ್ಟ್ ನೋಡಿ. ಬ್ಯಾಕ್ ಸೈಡು ಈ ಥರ ನಾನಿಲ್ಲಿ ರೆಡಿ ಮಾಡಿದ್ದೇನೆ. ಈಗ ಇಷ್ಟ ಇನ್ನು ಮುಂದಿನ ಪ್ರೊಸೀಜರ್ ಬಂದು ಬೆಳಗ್ಗೆ ನೈಟ್ ಮಾಡ್ಕೋತೇನೆ. ಈಗ ಮಾತ್ರ ಇಷ್ಟನ್ನು ಮಾಡಿದ್ದೀನಿ ನೋಡಿ. ಅಲ್ಲಿಟ್ಟಿದ್ದೀವಿ ಎಲ್ಲ ಸಾಮಾನುಗಳನ್ನು ತೆಗ್ದಿದ್ದೇನೆ ಈಗ. ಇದು ನೋಡಿ, ಇದು ಸೇವಂತಿಗೆ ಹೂವಲ್ಲ, ಉಣಲ್ದ ಹೂವು, ನಾನೇ ಮನೆಯಲ್ಲಿ ಮಾಡಿರೋಂಥದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕೊಡುತ್ತೆ ಇದು ಡೆಕೋರೇಷನ್. ದೊಡ್ಡದಿದೆ ಅದು, ನಾನು ಕೆಳಗೆ ಹಾಕ್ಕೊಂಡಿದ್ದೇನೆ. ಈ ಸತಿ ಲಕ್ಷ್ಮೀನ ಸಿಂಪಲಾಗಿ ಕೂತ್ಕೊಳಿಸ್ಬೇಕಂಥೇಳಿ ಕೈ ಈ ಥರ ಬಂದಿದೆ. ಯಾವ ಥರ ಆಗಿದೆ ಅಂತೇಳಿ ಕಮೆಂಟ್ ಮಾಡಿ ನೋಡಿ. ಇಲ್ಲಿ ಫ್ರೆಂಡ್ಸ, ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಇಲ್ಲಿ ಒಂದಿಷ್ಟು ಹೊಸ ಕಾಯಿನು, ಏನು ಇಪ್ಪತ್ತರು ಹತ್ತರದು ಐದರದು ಈ ಥರ ಎಲ್ಲ ದುಡ್ಡನ್ನು ತೊಗೊಂಡಿದ್ದೀನಿ ನೋಡಿ. ಇದು ಕೂಡ ಇಪ್ಪತ್ತು ರೂಪಾಯಿನೇ ಹಳೇದಿದೆ, ಇರಲಿ. ಏನು ತುಂಬ ದಿನದಿಂದ ಆಯ್ತು ನಾನು ಬಂದದ್ದೆಲ್ಲ ಎತ್ತಿಡ್ತಾ ಇದ್ದೀನಿ. ಇದನ್ನೀಗೊಂದು ಇದನ್ನು ಮಾಡ್ತೀನಿ ನಾನು ಲಕ್ಷ್ಮಿಗೆ ನಾಳೆ ಬೆಳಗ್ಗೆಗೆ ಬೇಕಲ್ಲ, ಅದಕ್ಕಾಗಿ ಒಂದು ಇದನ್ನು ಮಾಡಿ ತೋರಿಸ್ತೀನಿ ನಿಮಗೆ ಯಾವ ಥರ ಅಂಥೇಳಿ ನೋಡೋಕ್ರೆ ಬನ್ನಿ. ನೋಡಿ, ಡಬಲ್ ಸೈಡ್ ಗಮ್ ಟೇಪನ್ನು ನಾನಿಲ್ಲಿ ತೊಗೊಂಡಿದ್ದೇನೆ. ಈ ಡಬಲ್ ಸೈಡ್ ಗಮ್ ಟೇಪನ್ನು ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ಈ ಥರ ನೋಡಿ ಕರೆಕ್ಟಾಗಿ ಪ್ಲೇಟ್ ಎಷ್ಟಿದೆ ಕರೆಕ್ಟಾಗಿ ಹಚ್ಕೊಳ್ಳಿ, ಯಾಕಂದರೆ ಅದು ಕೂತ್ಕೋಬೇಕು ಪ್ಲೇಟ್ ನಮಗೆ. ನೋಡಿ ಫ್ರೆಂಡ್ಸ, ವರಮಹಾಲಕ್ಷ್ಮಿಗೆ ಅದೆಲ್ಲ ಯೂಸ್ ಆಗ್ತಿತ್ತು, ಆದರೆ ನಾನು ಅವಾಗ ಮಾಡಿ ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ. ನೋಡಿ ಈ ಥರ ಈಗ ಇದನ್ನೆಲ್ಲ ಹಚ್ಕೋತ ಹೋಗ್ಬೇಕಾಗತ್ತೆ. ಈ ಥರ ರೌಂಡ್ ಶೇಪಲ್ಲಿ ಪ್ಲೇಟ್ ಎಷ್ಟಿದೆಯೋ, ಇದು ಬೌಲ್ ಎಷ್ಟಿದೆಯೋ ಅಷ್ಟನ್ನು ನೀವು ಹಚ್ಕೊಳ್ಳಿ. ಇದನ್ನು ಮಿಡ್ಲಲ್ಲಿ ಅಗಲಾಗುತ್ತೆ ಅಂಥೇಳಿ ಕಟ್ ಮಾಡಲಿಕ್ಕೆಲ್ಲ ಹೋಗಬೇಡಿ. ಕಟ್ ಮಾಡಿದರೆ ಇದು ಕೂತ್ಕೊಳ್ಳೋದಿಲ್ಲ. ನೋಡಿ ಇಲ್ಲಿ ಇದು ಈಗೆಲ್ಲ ಸುತ್ತೂ ಹಚ್ಕೊಂಡದ್ದು ಕಾಣ್ತಿರ್ಬೋದು ನಿಮಗೆ. ಈ ಥರ ಡಬಲ್ ಸೈಡ್ ಗಮ್ ಟೇಪನ್ನು ಹಚ್ಕೊಂಡು ಇದ್ರದ್ದು ಏನು ಮಾಡ್ತೀನಿ ಅಂದರೆ ಈ ಥರ ಮೇಲ್ಗಡೆದ್ದು ಎಲ್ಲ ಹಾಳಿನ ತಕ್ಕೊಂಡ್ಬಿಡ್ತೀನಿ ಇದ್ರದ್ದು. ಈಗ ನೀಟಾಗಿ ನೋಡಿ ಇಲ್ಲಿ ಈ ಥರನ ನಾನು ಇದಕ್ಕೀಗ ದುಡ್ಡನ್ನು ಅಂಟಿಸ್ತಾ ಹೋಗ್ತೇನೆ ನೋಡಿ. ಮೊದಲಿಗೆ ಸ್ವಲ್ಪ ದೊಡ್ಡ ಕಾಯಿನ್ ಇದ್ದರೆ ಅಂಟಿಸ್ಕೊಳ್ಳಿ, ಒಂದೇ ಥರ ಅಂಟಿಸ್ಕೊಳ್ಳಿ, ಯಾವ ಥರ ನಿಮಗೆ ಇದಾಗುತ್ತೆ ನೋಡಿ. ಈ ಥರ ನೋಡಿ, ಈ ಥರ ಇದೆಲ್ಲ ಫುಲ್ ಅಂಟಿಸ್ಬಿಡ್ತೀನಿ ನೋಡಿ. ಈ ಥರ ಈಗ ಫುಲ್ ಎಲ್ಲ ಅಂಟಿಸಿದ್ದೀನಿ ಈಗ. ಹಾಗಾಗಿ ಇನ್ನು ಇನ್ನು ಮೇ ಮೇಲಿನ ಲೇಯರ್ ಒಂದು ಗಮ್ ಟೇಪ್ ಹಾಕ್ತೀನಿ ನೋಡಿ. ಇದ್ರದ್ದು ಕೂಡ ನಾನೀಗ ಮೇಲ್ಗಡೆದ್ದು ತಗೊಂಡ್ಬಿಡ್ತೇನೆ ಕವರನ್ನು. ಏನು ಡಬಲ್ ಸೈಡಿಗೆ ಹಚ್ಚಿರ್ತಾರೆ ನೋಡಿ, ಇದನ್ನು ಎಲ್ಲ ತೆಗೆದುಬಿಡ್ತೀನಿ ಈಗ. ನೋಡಿ, ಇದಕ್ಕೂ ಕೂಡ ಹಾಗೆ ಮಾಡ್ತೀನಿ. ಈಗ ದುಡ್ಡನ್ನು ಅಂಟಿಸ್ತಾ ಹೋಗ್ತೀನಿ ನೋಡಿ ಈ ಥರ. ಮತ್ತೆ ಈಗ ಚೆನ್ನಾಗಿ ನಿಮಗೆ ಹೇಗಿದಾಗತ್ತೋ ಆ ಥರ ಅಂಟಿಸ್ಕೊಳ್ಳಿ ಎಲ್ಲ. ನೋಡಿ, ಈಗ ಎರಡು ಲೇಯರ್ ಆದಮೇಲೆ ನಾನು ಮತ್ತೆ ಒಳಗಿನ ಸೈಡ್ ಒಂದು ಡಬಲ್ ಸೈಡ್ ಗಮ್ ಟೇಪನ್ನು ಹಾಕ್ಕೊಂಡಿದ್ದೇನೆ. ಅದರದ್ದು ಕೂಡ ನಾನು ಈ ಥರ ನೋಡಿ, ಕಾಣಿಸ್ತದೆ ಇಲ್ಲ ಗೊತ್ತಿಲ್ಲ ನನಗೆ, ಇದಾಗತೈತಿ. ಇದೆಲ್ಲ ಈಗ ಕವರ್ ತಕ್ಕೊಂಡು ಮತ್ತೆ ಒಳಗಿನ ಸೈಡು ಈ ಥರ ಹೊರಗಡೆಯಿಂದ ದುಡ್ಡನ್ನು ಅಂಟಿಸ್ತೀನಿ ನೋಡಿ. ಇದೇ ಸೈಡ್ ಹೊರಗಡೆಯಿಂದನೇ ಅಂಟಿಸ್ಕೊಳ್ಳಿ ಈ ಥರ.
ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ನೋಡಿ ಫ್ರೆಂಡ್ಸ, ಇಲ್ಲಿ ಈ ಥರ ನಾನು ರೆಡಿ ಮಾಡಿದ್ದೇನೆ. ಈಗ ಇಲ್ಲಿ ಒಳಗಡೆ ಒಂದು ಲೇಯರ್ ಗಮ್ ಟೇಪ್ ಹಾಕಿದ್ನಲ್ಲ, ಅಲ್ಲಿಯೂ ಕೂಡ ಸಿಲ್ವರ್ ಕಾಯಿನ್ಗಳನ್ನೇ ಅಂಟಿಸಿದ್ದೀನಿ ನೋಡಿ. ಈ ಥರ ಕಾಣಿಸ್ತಾ ಇದೆ ಬೌಲು. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ನಿಮಗೆ ಇಲ್ಲಿ ಒಂದೊಂದು ಅಂಟಿಸ್ಕೋಬೇಕು, ಕೂತ್ಕೊಳ್ತಿದ್ರೆ ಅಂಟಿಸ್ಕೊಳ್ಳಿ. ಈ ಥರ ಅವು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಬೀಳ್ತಾವ ಅಂಥೇಳಿ ನಾನಿಲ್ಲಿ ಅಂಟಿಸ್ತಾ ಇಲ್ಲ ನೋಡಿ. ಈ ಥರ ಕೂತ್ಕೊಂಡ್ರೆ ಅಂಟಿಸ್ಕೊಳ್ಳಿ, ಇಲ್ಲ ಅಂದರೆ ಬಿಡಿ. ಈಗ ಇದರೊಳಗಡೆ ನಾನು ಏನು ಮಾಡ್ತಾಯಿದ್ದೀನಿ, ಎಕ್ಸ್ಟ್ರಾ ಇರುವಂಥ ಕಾಯಿನ್ಗಳನ್ನು ಹಾಕಿ ತುಂಬ್ತೇನೆ. ಈಗ ನೋಡಿ, ಇದರೊಳಗಡೆ ಕಾಯಿನ್ ಆದರೂ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಬೇಕಂದರೆ ನೋಟ್ಗಳನ್ನು ಹಾಕ್ಕೋಬೋದು. ದೊಡ್ಡ ಬೌಲಿಗೂ ಮಾಡ್ಕೋಬೋದು. ನನ್ನ ಹತ್ರ ದುಡ್ಡು ಇಲ್ಲ ಅಂಥೇಳಿ ಕಾಯಿನ್ಗಳದ ಅಂಥೇಳಿ ಕಾಯಿನ್ ಹಾಕ್ತಾಯಿದ್ದೀನಿ. ಈ ಥರ ನೀವು ಮಾಡಿ, ತುಂಬ ಚೆನ್ನಾಗಿರುತ್ತೆ. ಫುಲ್ ಕಾಯಿನ್ ಹಾಕಿ ತೋರಿಸ್ತೇನೆ ನೋಡಿ. ಈ ಥರ ಈಗ ಕಾಯಿನ್ ಹಾಕಿದ್ದೇನೆ. ಈಗ ನೋಡಿ, ನಮ್ಮ ಹತ್ರ ಇರುವಷ್ಟು ಕಾಯಿನ್ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ. ಈ ಥರ ಬೌಲ್ ನೀವು ರೆಡಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಕಾಣುತ್ತೆ. ನಾನು ನಾಳೆ ಬೆಳಗ್ಗೆ ಲಕ್ಷ್ಮಿ ಮುಂದಿಟ್ಟು ತೋರಿಸ್ತೇನೆ, ಸೂಪರಾಗುತ್ತೆ. ನೀವು ಇದೇ ಥರ ನೀವು ನೋಟ್ಗಳನ್ನು ಕೂಡ ಜೋಡಿಸ್ಕೋಬೋದು ಬೇಕಂದರೆ, ಇಲ್ಲಾಂದರೆ ಇದೇ ಥರ ಕಾಯಿನ್ ಇದ್ದರೆ ಕಾಯಿನನ್ನು ಜೋಡಿಸ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಭಾರಾಗಿದೆ ಮಾತ್ರ ಸಿಕ್ಕಾಪಟ್ಟೆ. ಅದಕ್ಕಾಗಿ ಈಗ ಈ ಥರ ಆಗಿದೆ ಫೈನಲ್ ಆಗಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ನೋಡಿ, ನಮ್ಮ ಲಕ್ಷ್ಮಿಗೆ ಸೀರೆ ತಂದಿರೋದು ಇದೆ ನೋಡಿ. ಸೀರೆ ಇದು ನೋಡಿ, ಸೀರೆ ಸೀರೆ ಹೇಗಿದೆ, ಗೊಂಡೆ ಹೂವಿನ ಕಲರ್ ಇದೆ, ಚಾಕ್ ಬ್ರೌನ್ ಕಲರಲ್ಲಿ ಬಾರ್ಡ್ರ್ ಇದೆ. ನನಗೆ ಈ ಥರ ಪ್ಲೇನ್ ಸೀರೆಗಳನ್ನೇ ಹಿಡಿಸ್ತವೆ ಫ್ರೆಂಡ್ಸ. ತುಂಬ ದಿನ ಆಯಿತು ನಾನು ತೊಗೊಂಡು ಈ ಸೀರೆನ, ಏನೂ ಮಾಡಿರಲಿಲ್ಲ. ಯಾಕಂದರೆ ಯಾವ ಟೈಮಲ್ಲಿ ಬೇಕಾಗುತ್ತೋ ಹೇಳೋದಿಕ್ಕೆ ಬರಲ್ಲಲ್ಲ, ಅದಕ್ಕಾಗಿ ತೊಗೊಂಡಿಟ್ಟಿದೆ. ಇದು ಸೆರಗು ಪಲ್ಲು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಲ್ಲ ಪಲ್ಲು, ಸೂಪರಾಗಿದೆ. ನನಗೆ ಇದೇ ಥರ ಸೀರೆಗಳು ಹಿಡಿಸ್ತವೆ. ಇದು ಬ್ಲೌಸ್ ಪೀಸು, ಇದು ಬ್ಲೌಸ್ ಪೀಸು, ಇದು ಸೆರಗು, ಎರಡೂ ಒಂದೇ ಕಡೆ ಬಂದಿದೆ. ನಾನು ಲಕ್ಷ್ಮಿಗೆ ಉಡಿಸುವವರೆಗೆ ಅಂದರೆ ನಾನು ಅದಕ್ಕೆ ಬ್ಲೌಸ್ ಯಾವಾಗಲೂ ಮುಂಚೆನೇ ಕಟ್ ಮಾಡಲ್ಲ ಫ್ರೆಂಡ್ಸ. ಈಗೂ ಕೂಡ ಹಾಗೆ ಉಡಿಸ್ತೇನೆ ನಾನು, ಬ್ಲೌಸನ್ನು ಕಟ್ ಮಾಡಲ್ಲ, ಹಾಗೆ ಉಡಿಸಿ ಬೇಕಾದ್ರೆ ನಾವು ಹೊಲ್ಕೊಳ್ಳೋ ಮುಂದೆ ಕಟ್ ಮಾಡ್ತೀನಿ. ಸೆರಗಿನ ಮುಂದೆ ಇದೆ, ನಾವು ಯಾವಾಗಲೂ ಕಟ್ ಮಾಡಬಾರ್ದು. ದೇವರಿಗೆ ಏರಿಸ್ಬೇಕಾದ್ರೆ ಸೀರೆಗಳಿಗೆ ನಾವು ಕತ್ರಿ ಹಚ್ಚಬಾರ್ದು ಅಂತ ಹೇಳ್ತಾರೆ ನಮ್ಮ ಕಡೆಯಲ್ಲೆಲ್ಲ. ಅದಕ್ಕಾಗಿ ನಾವು ಇಲ್ಲ, ಈ ಥರ ಇದೆ ಸೀರೆ, ಯಾವ ಥರ ಇದೆ ಅಂಥೇಳಿ ಕಮೆಂಟ್ ಮಾಡಿ.
ಈ ಥರ ಇದೆ ನೋಡಿ. ಇದನ್ನು ಬೆಳಗ್ಗೆ ನಾನು ಲಕ್ಷ್ಮಿಗೆ ಉಡಿಸ್ಬಿಡ್ತೀನಿ. ಬೆಳಗ್ಗೆ ಬೇಗ ಏಳಬೇಕು. ಎಷ್ಟು ಒಂದು ಗಂಟೆ ಹನ್ನೆರಡುವರೆ ಅಂದರೆ ಏಳ್ತೇನೆ ನಾನು. ಮತ್ತೆ ರಿಟರ್ನ್ ಹತ್ತು ಗಂಟೆಗೆ ಮಲಗಿ ಅಂದರೆ ಬೆಳಗ್ಗೆ ಎಲ್ಲ ಮಾಡ್ಕೋಬೇಕು, ಸೀರೆ ಎಲ್ಲ ಉಡಿಸ್ಬೇಕಲ್ಲ, ಅದಕ್ಕಾಗಿ ರೆಡಿ ಮಾಡಿ ಇಟ್ಕೋತೀನಿ ಸೀರೆ ಅಂದರೆ ಎಲ್ಲ ಬೆಳಗ್ಗೆ ಬೇಗ ಬೇಗ ಉಡಿಸ್ಬಿಡ್ತೀನಿ. ನೋಡಿ ಈಗ ಸೀರೆದೆಲ್ಲ ನೀರಿಗೆ ಮಾಡಿ ರೆಡಿ ಮಾಡಿ ಇಟ್ಟೆ ಫ್ರೆಂಡ್ಸ್ ದೇವ್ರದ್ದು. ಮತ್ತು ಲಕ್ಷ್ಮಿಗೊಂದು ಬೌಲ್ ಮಾಡಿದ್ದೆ ದುಡ್ಡಿಂದು, ಗಮ್ ಟೈಪ್ ಹಾಕಿ ಹಾಗೆ ಎಲ್ಲ ಈಗ ರೆಡಿ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಇನ್ನು ಊಟ ಅಂತ ಆಯಿತು. ಮಲ್ಗೋ ಮಲ್ಕೋತಿ, ಬೆಳಗ್ಗೆ ಬೇಗ ಏಳಬೇಕು. ಲಕ್ಷ್ಮಿ ಸೀರೆ ಅದೆಲ್ಲ ಉಡಿಸ್ಬೇಕಲ್ಲ, ಆಗೋದಿಲ್ಲ, ಅದಕ್ಕಾಗಿ ಲೇಟ್ ಆಗುತ್ತೆ. ಮತ್ತು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಚಿಕ್ಕದಾಗಿದೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೀರೆ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್.